ಬಿದ್ದೆ ನಾನು ನಮ್ಮ ಅಪ್ಪಾಜಿ ಮೇಲೆ. ಅದೇನೋ ಸೆಟ್ಟಿಂಗ್ ಚೇಂಜ್ ಆಗಿತ್ತು, ಹೋಗ್ಲಿ ಬಿಡ್ರಿ. ಈಗ ಮತ್ತೆ welcome back to my channel ಅಂತ ಹೇಳಿ. ಸೊ ಇವತ್ತು ಒಂದು ಈ ಮಧ್ಯಾಹ್ನ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಆಯಿತು. ಸೊ ಇವತ್ತೊಂದಿಷ್ಟು ಹೇರ್ ಯಾಕೆ ಸ್ಟಿಕ್ಕಿ ಆಗ್ಯಾವ ಅಂತ ಹೇಳಿ ಅನ್ಕೊಂಡು ಅನ್ಕೊಂಡ್ರೆ ಇಲ್ಲ, ಇವತ್ತೊಂದಿಷ್ಟು ಹೇರ್ ಆಯಿಲ್ ಬಾತ್ ಮಾಡೀನಿ. ಅಷ್ಟು ದಿನ ಆಯ್ತು ಎಣ್ಣೆನ ಹಚ್ಕೊಂಡಿರ್ಲಿಲ್ಲ, ಫುಲ್ ಎಲ್ಲ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಬಿಸಿ ಬಿಸಿಯಾಗಿರುವಂಥ ನೀರು ಹಾಕ್ಕೊಂಡು ತಲೆ ಸ್ನಾನ ಮಾಡೀನಿ. ಇವತ್ತು ಸೋಮವಾರ, ಸೋಮವಾರಕ್ಕೊಮ್ಮೆ ನಾನು ಹೆಡ್ ಬಾತ್ ಮಾಡೇ ಮಾಡ್ತೀನಿ. ಸೊ ಇವತ್ತು ಶಾಂಪು ಹಾಕೊಳ್ಳೋದು ಬೇಡ, ಒಂದಿಷ್ಟು ಆಯಿಲ್ ಬಾತ್ ಮಾಡಬೇಕು ಅಂತ ಹೇಳಿ ಅನಿಸಿ ಇವತ್ತು ಹಂಗೆ ಮಾಡ್ಕೊಂಡಿದ್ವಿ. ಆಮೇಲೆ ಇವತ್ತೊಂದಿಷ್ಟು ಸಾಯಂಕಾಲ ಪಾರ್ಲರ್ಗೆ ಹೋಗಿ ಬರ್ಬೇಕು. ಐಬ್ರೋಸ್ ಭಾಳ ಬಂದವು, ಸೊ ಐಬ್ರೋಸ್ ತೆಗೆಸ್ಕೊಂಡು ಬರ್ಬೇಕು, ಸಾಯಂಕಾಲ ಹೋಗಿ ಬರ್ತೀನಿ. ಆಮೇಲೆ ಈಗ ಮಧ್ಯಾಹ್ನ ಅಡ್ಗೆ ಸ್ಟಾರ್ಟ್ ಮಾಡಬೇಕು. ಈಗ ಅವ ಅಲ್ಲಿ ನೋಡ್ರಿ ಏನೋ ಮಾಡಾತನ್ ಕಳ್ಳ. ಏ ಕಳ್ಳ ಈಗ ಬಾ. ಅವನಿಗೆ ತನಗೇನಾರ ನಿಲುಕ್ಲಿಲ್ಲ ಅಂದ್ರೆ ಏನ್ ಮಾಡ್ತಾನೆ, ಚೇರ್ ತಗೊಂಡು ಎಲ್ಲಿ ತನಗೆಲ್ಲ ಹೋಗ್ಬೇಕಾಗಿತ್ತ ಚಾ ಚೇರ್ನ ಒತ್ಕೊಂತ ಹೋಗ್ತಾನ, ಸರಿಸ್ಕೊಂತ ಹೋಗಿ ಅದ್ರ ಮೇಲೆ ನಿಂತು ತನಗೇನು ಕಾರ್ಬಾರ್ ಮಾಡ್ಬೇಕಾಗಿರ್ತೈತಿ ಆ ಕಾರ್ಬಾರ ಮಾಡ್ತಾನ. ನಾ ಇಲ್ಲಿ ಬ್ಲಾಗ್ ಮಾಡಾತ್ರ ಅವ ಅಲ್ಲಿ ಹಿಂದೆ ಹೋಗಿ ಕಾರ್ಬಾರ್ ಮಾಡತ್ತಾನ. ಸುಮ್ ಕುಂತಾಗ ಸುಮ್ನೆ ಇರ್ತಾನ. ನಾನು ಏನಾರ ಮಾಡ್ಬೇಕಾದ್ರೆ ಬ್ಲಾಗ್ ಸ್ಟಾರ್ಟ್ ಮಾಡ್ಬಿಡ್ತೀನಲ್ಲ, ಸ್ಟಾರ್ಟ್ ಮಾಡೋಣ ಚಾಲು ಮಾಡ್ಬಿಡ್ತಾನ ತಂದು ಏನಾರ ಮಾಡಕ್ಕೆ. ಯಾಕಂದ್ರೆ ನನ್ನ ಲಕ್ಷ ಎಲ್ಲ ಇಲ್ಲಿ ಇರ್ತೈತಿ, ಅವ್ನಿಗೆ ನೋಡಂಗಿಲ್ಲ ಅನ್ನೋದು ಅವ್ರಿಗೆ ಗೊತ್ತೈತಿ. ಹಾಗಾಗಿ ಅವ ಆ ಥರ ಓಡಾಡ್ತಾರ ಮಾಡ್ತಾರ. ಆದ್ರೆ ಓಡಾಡ್ತಾರ ಮಾಡೋದು ಮಾಡ್ತಾನೆ, ಸೈಲೆಂಟಾಗಿ ಮಾಡ್ತಾನ, ಏನು ಗೊತ್ತಾಗಿರ್ಬಾರ್ದು, ಏನು ಮತ್ತು ಸಾಮಾನು ಏನು ಹೆಚ್ಚು ಕಡಿಮೆ ಆಗಿರ್ಬಾರ್ದು, ಆ ಥರ ಉಡಾಳ್ತನ ಮಾಡ್ತಾನೆ. ಭಾರಿ ಪಕ್ಕ ಅದಾನವ, ದೊಡ್ಡದಿಲ್ಲ ದೊಡ್ಡದು ಉಡಾಳ್ತನ ಮಾಡ್ತೈತಿ, ಬಾಯಿ ಮಾಡಿ ಮಾಡಿ ಬೈಸ್ಕೊಂಡು ಹೊಡ್ಸ್ಕೊಂಡು ಹೋಗ್ಬಿಡ್ತೈತಿ. ಇದಿಲ್ಲ, ಇದು ಛತ್ರಿ ಭಾಳ ಐತಿ ಇದು ಸಣ್ಣದು. ಸೊ ಏನೋ ಹೇಳತ್ತಿದ್ದಲ್ಲ, ಹಾಂ ಅದೇ ಆಯಿಲ್. ನಾನು ಅಡ್ಗೆ ಸ್ಟಾರ್ಟ್ ಮಾಡ್ಬೇಕೀಗ. ಅಡ್ಗೆ ಸ್ಟಾರ್ಟ್ ಮಾಡುವ ಹೊತ್ನ್ಯಾಗ ನನಗೆ ಅನ್ನಿಸ್ತು ಒಂದಿಷ್ಟು ನಾನು ಎಣ್ಣೆನ ಕಡಿಮೆ ಯೂಸ್ ಮಾಡಿ ಅಡ್ಗೆ ಮಾಡ್ತೀನಿ ನಾನು ಯಾವತ್ತಲೂ. ನಂಗೆ ಅದರ ರೂಢಿ ಬಿದ್ದೈತಿ. ಇವು ಮಕ್ಕಳಾಗೋಕಿನ್ನ ಮುಂಚೆ ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ಹದಿನೈದು ದಿನ ಯೂಸ್ ಮಾಡ್ತಿದ್ದೆ ಒಂದು ಲೀಟ್ರ್ ಎಣ್ಣೆನ ನಾನು. ಮಕ್ಕಳಾದ್ಮೇಲೆ ಏನಾಗೈತಿ, ಹತ್ತು ದಿನ ಇಲ್ಲ ಹನ್ನೆರಡು ದಿನ ಒಂದು ಲೀಟ್ರ್ ಎಣ್ಣೆ ಬರುತ್ತೆ. ಮತ್ತು ಈಗ ಅಡ್ಗೆನೂ ಜಾಸ್ತಿ ಆಗೈತಲ್ಲ, ಹಾಗಾಗಿ ಅಷ್ಟು ದಿನ ಬರುತ್ತೆ. ಇವ್ರು ನಾ ಯಾವತ್ತೋ ಒಂದು ಸತಿ ಹಾಕ್ಬೇಕಾದ್ರೆ ಒಂಚೂರು ಎಣ್ಣೆ ಏನಾರ ಕೈಜಾರು ಒಂದು ಸ್ವಲ್ಪ ಬಿತ್ತಂದ್ರೂ ಯಾಕೆ ಎಣ್ಣೆ ಅಷ್ಟು ಜಾಸ್ತಿ ಹಾಕಿಲ್ಲ ಅಂಥೇಳಿ ಕೆಟ್ಟ ಬೈತಾರೆ. ಹಾಗಾಗಿ ಅದು ನಂಗೆ ಅವರೇ ಮೈಂಡ್ ಸೆಟ್ ಹಾಕಿದ್ದು ಅದನ್ನು, ಒಟ್ಟ ಎಣ್ಣೆ ಕಡಿಮೆ ಹಾಕಬೇಕು, ಎಣ್ಣೆ ಕಡಿಮೆ ಹಾಕಬೇಕು ಅಂಥೇಳಿ. ಯಾವಾಗಾರ ಒಮ್ಮೊಮ್ಮೆ ನಂಗೆ ಬೇಸರ ಆದಾಗ ಅವ್ರು ಏನಾರ ಮಾಡ್ತಾರಲ್ಲ ಹೋಗಿ ಅಡ್ಗೆ, ಅವ್ರು ಎಣ್ಣೆನೇ ಹಾಕಿರೋದಿಲ್ಲ, ನೀ ಉಪ್ಪಿಟ್ಟು ಮಾಡ್ತಿರ್ತಾರೆ ಇಷ್ಟೇ ಇಷ್ಟ ಅಂದ್ರೆ ಅರ್ಧ ಸ್ಪೂನ್ ಅಷ್ಟ ಎಣ್ಣೆ ಹಾಕಿರ್ತಾರೆ ಅವ್ರು. ಮೂರು ಜನಕ್ಕೆ ಉಪ್ಪಿಟ್ಟು ಮಾಡ್ಬೇಕಾದ್ರೂ ಅರ್ಧ ಸ್ಪೂನ್ ಅಷ್ಟೇ ಹಾಕಿ ಮಾಡಿರ್ತಾರೆ, ಒಟ್ಟ ಎಣ್ಣೆ ಹಾಕೋದೇ ಹಾಕೋದೇ ಇಲ್ಲ. ಗುಡ್ ಹ್ಯಾಬಿಟ್ ಅದು, ಅದಕ್ಕೇನು ಅನ್ನೋಕ್ಕಾಗಂಗಿಲ್ಲ. ಹಂಗಾಗಿ ಮತ್ತು ಈ ಸಲ ಏನಾಯ್ತು, ಮನೆಗೆ ಮಂದಿನೂ ಭಾಳ ಬರೋದಾತು, ಕೆಲಸನೂ ಜಾಸ್ತಿ ಆಗಿರೋದಕ್ಕೆ ಏನಾಯಿತು, ಒಂದು ಸ್ವಲ್ಪ ಎಣ್ಣೆ ಟಿಪ್ಸ್ ಅದಾವ, ನಿನ್ನೆ ನೋಟ್ ಡೌನ್ ಮಾಡ್ಕೊಂಡಿನಿ. ನಾ ಯಾವ ರೀತಿ ಎಣ್ಣೆ ಕಡಿಮೆ ಯೂಸ್ ಮಾಡಿ ಅಡುಗೆ ಮಾಡ್ತೀನಿ ಅನ್ನೋದನ್ನ ಒಂದು ನೋಟ್ ಡೌನ್ ಮಾಡಿ ಇಟ್ಕೊಂಡಿನಿ. ಯಾಕೆ ನಾನು ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡಬಾರ್ದು, ಒಂದು ಇನ್ಫಾರ್ಮೇಷನ್ ವಿಡಿಯೋ ಟೈಪ್ ಆಗುತ್ತೆ ಅಂತ ಹೇಳಿ ಡಿಸೈಡ್ ಮಾಡಿ ಇವತ್ತು ಆ ವಿಡಿಯೋನ ನಿಮ್ಮ ಜೊತೆಗೆ ಮಾ ಶೇ ಮಾಡಿ ಹಂಚ್ಕೊತೀನಿ. ಬರ್ರಿ, ಈಗ ನಾನು ಹೆಂಗೆ ಎಣ್ಣೆನೆಲ್ಲ ರೆಡ್ಯೂಸ್ ಮಾಡ್ತೀನಿ ಮತ್ತು ಏನೇನೆಲ್ಲ ಟಿಪ್ಸ್ ಫಾಲೋ ಮಾಡ್ತೀನಿ ಅದರಿಂದ ಎಣ್ಣೆ ಕಡಿಮೆ. ಆಮೇಲೆ ಈಗ ಎಣ್ಣೆನೂ ಎಣ್ಣೆ ರೇಟೂ ಜಾಸ್ತಿ ಆಗೈತಿ, ಆದ್ಬಾಳೆ ಎಲ್ಲ ಬರೀ ಎಣ್ಣೆಗೆ ಆಗೈತಿ ಅಂತ ಹೇಳಿ ಇವ್ರು ಬೈತಿರ್ತಾರೆ ಯಾವಾಗಾರು ಎಣ್ಣೆ ಜಾಸ್ತಿ ಆದಾಗ. ಹಾಗಾಗಿ ನನಗದು ಮೈಂಡ್ ಸೆಟ್ ಆಗ್ಬಿಟ್ಟೈತಿ, ನನಗೆ ಇಷ್ಟೇ ಕಡಿಮೆ ಎಣ್ಣೆ ಹಾಕಿ ಮಾಡಬೇಕು ಅಂತ ಹೇಳಿ. ಅದಕ್ಕೆ ನಿಮ್ಮ ಜೊತೆಗೆ ಅದನ್ನು ಹೇಳ್ತೀನಿ ಇವತ್ತು. ಬರ್ರಿ ಹೋಗೋಣಂತ, ಅಡುಗೆ ತೋರಿಸ್ತೀನಿ ನಿಮ್ಗೆ ನಾ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ.
ಮೊದಲಿಗೆ ನಾ ಎಣ್ಣೆನ ಬಳಸ್ಕೊಂತಾರ ಎಣ್ಣೆನ ಯಾವ ಥರ ಉಳಿಸ್ಬೇಕು ಅನ್ನೋದ್ರ ಬಗ್ಗೆ ನೋಡೋಣಂತ. ನಾನು ಹೇಳಿರೋ ಈ ಟಿಪ್ನ ಫಾಲೋ ಮಾಡಿರಿ, ನಿಮ್ಗೆ ಯೂಸ್ ಆಗ್ಬೋದು ಅಂತ ಹೇಳಿ ಅನ್ಕೊತೀನಿ. ವಿಡಿಯೋನ ಕೊನೆ ತನಕ ನೋಡಿರಿ. ಮೊದಲಿಗೆನ ಎಣ್ಣೆನ ಪ್ಲಾಸ್ಟಿಕ್ ಬಾಟಲ್ ಒಳಗೆ ಹಾಕಬಾರ್ದು, ಅದನ್ನು ಸ್ಟೀಲಿಂದ ಕಂಟೈನರು ಅಥವಾ ಗ್ಲಾಸ್ ಕಂಟೈನರ್ ಒಳಗೆ ಸ್ಟೋರ್ ಮಾಡಿ ಇಡಬೇಕು. ನೀವು ಯಾವ ಎಣ್ಣೆನ ಯೂಸ್ ಮಾಡ್ತೀರಿ ಹಂಗೆ ಕಮೆಂಟ್ ಮಾಡಿ ಹೇಳಿ. ಎಣ್ಣೆನ ಬಳಸುವಾಗ ಟೇಬಲ್ ಸ್ಪೂನ್ ಯೂಸ್ ಮಾಡಿರಿ, ಸೊ that ನಮ್ಗೆ ಒಂದು ಮೆಜರ್ಮೆಂಟ್ ಸಿಗ್ತೈತಿ ಮತ್ತು ಇಷ್ಟಿಷ್ಟೇ ಹಾಕಬೇಕು ಅನ್ನೋದು ಒಂದು ನಮ್ಗೆ ಫಿಕ್ಸ್ ಆಗ್ಬಿಡ್ತೈತಿ ಮೈಂಡ್ ಒಳಗೆ. ಯಾವಾಗಾರ ಒಮ್ಮೆ ಬಜ್ಜಿ ಅಥವಾ ಏನಾರ ಸ್ನ್ಯಾಕ್ಸ್ ಡೀಪ್ ಫ್ರೈ ಮಾಡೋದಿತ್ತಂದ್ರೆ ನಂದೊಂದು ಸಜೆಷನ್ ಏನಂದ್ರೆ, ಬಜ್ಜಿ ಹಿಟ್ಟೊಳಗೆ ಒಂದು ಚಿಟಿಕಿ ಅಥವಾ ಒಂದು ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ಹಾಕಿರಿ. ಸೊ that ಅಕ್ಕಿ ಹಿಟ್ಟು ಹಾಕಿ ಹಾಕೋದ್ರಿಂತ ಬಜ್ಜಿಗೆ ಜಾಸ್ತಿ ಎಣ್ಣೆ ಹೀರೋದಿಲ್ಲ, ಹಾಗಾಗಿ ಅಲ್ಲಿನೂ ನಾವು ಎಣ್ಣೆನ ಸೇವ್ ಮಾಡ್ಬೋದು. ಇದು ಟಿಪ್ ನಂಬರ್ ತ್ರೀ ಆಯಿತು. ಇನ್ನು ಟಿಪ್ ನಂಬರ್ ಫೋರ್, ಚಪಾತಿ, ದೋಸೆ, ಪರಾಟ ಏನೇ ಮಾಡಬೇಕಾದ್ರೂ ನಾವು ಎಣ್ಣೆನ ಡೈರೆಕ್ಟಾಗಿ ಕೈಯಿಂದ್ರನ ಸ್ಪ್ರೇ ಮಾಡಬಾರ್ದು. ಸ್ಪ್ರೇ ಬಾಟಲ್ ಇದ್ರೆ ಸ್ಪ್ರೇ ಬಾಟಲಿಂದ ಸ್ಪ್ರೇ ಮಾಡಿರಿ, ಸೊ that ಎಣ್ಣೆ ಕಡಿಮೆ ಹಾಗ ಕಡಿಮೆ ಹಾಕ್ಬೋದು. ಅದರ್ ಅದರ್ವೈಸ್ ಇಲ್ಲಾಂದ್ರೆ ಬ್ರಷಿಂದ ನಾವು ಎಣ್ಣೆನ ಬ್ರಷ್ ಮಾಡಿದ್ರೆ ಏನಾಗ್ತೈತಿ, ಅಲ್ಲಿನೂ ನಾವು ಸಹಿತ ಎಣ್ಣೆನ ಸೇವ್ ಮಾಡ್ಬೋದು. ಈಗ ಪರೋಟಕ್ಕೆ ಚಪಾತಿಗೆ ಒಂದಿಷ್ಟು ಜಾಸ್ತಿ ಎಣ್ಣೆ ಹಚ್ಚಿ ಮಾಡ್ತಾರೆ, ಅದು ಕೈಯಿಂದ ತೊಗೊಂಡ್ರೆ ಇನ್ನೂ ಜಾಸ್ತಿ ಆಗ್ತೈತಿ. ಹಾಗಾಗಿ ಸ್ಪ್ರೇ ಬಾಟಲ್ ಅಥವಾ ಬ್ರಷಿಂದ ನಾವು ಆಯಿಲ್ ಮಾಡೋದ್ರಿಂದ ಅದು ಅಲ್ಲಿ ನಮ್ಗೆ ಎಣ್ಣೆನ ಸೇವ್ ಮಾಡೋಕೆ ಸಹಾಯ ಆಗುತ್ತೆ. ಇನ್ನು ಟಿಪ್ ನಂಬರ್ ಫೈವ್, ಇನ್ನು ವೀಕ್ಲಿ ಒನ್ಸ್ ಸ್ಟೀಮ್ಡ್ ರೈಸ್ ಅಥವಾ ಫುಡ್ಡು ಯಾವುದಾದ್ರೂ ಸ್ಟೀಮ್ ಮಾಡಿ ಮಾ ತಿನ್ನುವಂಥ ಐಟಮ್ಸನ್ನು ಮಾಡಿರಿ. ಆವಾಗೂ ಸಹಿತ ನಾವು ಆಯಿಲನ್ನು ಸೇವ್ ಮಾಡ್ಬೋದು. ಈಗ ಒನ್ ಲೀಟ್ರ್ ಆಯಿಲನ್ನು ನಾವು ಒಂದು ಲೀಟ್ರದ್ದು ಕಂಟೈನರ್ ಒಳಗೆ ಹಾಕಿಟ್ರೆ ಹದಿನೈದು ಹತ್ತರಿಂದ ಹದಿನೈದು ದಿನ ಬರುವ ಬರುವಂಗೆ ನಾವು ಮೆಜರ್ಮೆಂಟು ಮಾಡಿ ಇಟ್ಕೋಬೇಕು. ಮೆಜರ್ಮೆಂಟ್ ಮಾಡಿ ಮೆಜರ್ಮೆಂಟ್ ಇರುವಂಥದ್ದು ಬಾಟಲ್ಗಳೆಲ್ಲ ಸಿಗ್ತಾವೆ ಈಗ. ಸೊ ಆ ಥರ ಬಾ ನೋಡಿಕೊಂಡು ಮೆಜರ್ಮೆಂಟ್ ಮಾಡಿ ಹತ್ತರಿಂದ ಹದಿನೈದು ದಿನ ಬರುವಂಗೆ ನಾವು ಎಣ್ಣೆನ ಯೂಸ್ ಮಾಡಬೇಕು. ಇದು ಒಂದು ಇದೊಂದು ಈಸಿ ಟಿಪ್ ಅಂತಲೇ ಹೇಳ್ಬೋದು.
ಬೇರೆ ಬೇರೆ ಐಟಮ್ಸ್ಗಳಿಗೆ ಬೇರೆ ಬೇರೆ ಆಯಿಲನ್ನು ಟ್ರೈ ಮಾಡಿರಿ. ಯಾವ ರೀತಿ ಅಂದ್ರೆ ಟ್ರೆಡಿಷ್ನಲ್ ಕುಕ್ ಮಾಡಬೇಕಾಗಿತ್ತಂದ್ರೆ ಟ್ರೆಡಿಷ್ನಲ್ ಫುಡ್ಡಿಗೆ ನಾವು ಗೀ ಯೂಸ್ ಮಾಡ್ಬೋದು. ಸಲಾಡ್ ಆ ಥರ ಇದ್ದಾಗ ಆಲಿವ್ ಆಯಿಲ್ನ ಯೂಸ್ ಮಾಡ್ಬೋದು. ಡೀಪ್ ಫ್ರೈ ಇದ್ದಾಗ ನಾನು ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತೀನಿ. ಆಮೇಲೆ ತಡ್ಕ ಕೊಡೋದಿತ್ತಂದ್ರೆ ಆವಾಗ ನಾನು ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತೀನಿ. ಅದು ಕೊಕೊನಟ್ ಆಯಿಲ್ ಬಹಳ ರೇರಾಗಿ ಯೂಸ್ ಮಾಡೋದು. ಕೊಕೊನಟ್ ಆಯಿಲ್ ಬದಲಿನೇ ನಾನು ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ತೀನಿ. ಈ ರೀತಿ ಮಾಡೋದ್ರಿಂದ ಒಂದೇ ಥರ ಟೇಸ್ಟು ಆಗೋದಿಲ್ಲ, ಬೇರೆ ಬೇರೆ ಥರ ಟೇಸ್ಟು ನಮ್ಗೆ ಸಿಕ್ಕಂಗೆ ಆಗ್ತೈತಿ. ಗ್ಯಾಸ್ ಕಟ್ಟಿ ಹತ್ರನ ನಿಮ್ಮದು ಫ್ರಿಜ್ ಇಟ್ಟಿದ್ರೆ ಫ್ರಿಜ್ ಹತ್ತಿರ ನಿಮ್ದು ಯಾವುದೇ ಕಾರಣಕ್ಕೂ ಎಣ್ಣೆನ ಇಡಬೇಡ್ರಿ. ಆವಾಗ ಹೀಟ್ ಅಬ್ಸಾರ್ಬ್ ಮಾಡ್ಕೊಳ್ಳೋಂಥ ಎಣ್ಣೆ, ಸೊ ಅದು ಆವಾಗ ಎಣ್ಣೆ ಟೇಸ್ಟು ಕೆಡುತ್ತೆ. ಆಮೇಲೆ ಇನ್ನೊಂದು ಎಣ್ಣೆ ಓಲ್ಡ್ ಬಾಟಲ್ ತೊಗೊಂಡು ಬಂದಿರ್ತೀವಿ, ಅದ್ರೊಳಗೆ ಒಂದಿಷ್ಟು ಎಣ್ಣೆ ಮಿಕ್ಕಿರುತ್ತೆ. ನಾವೇನು ಮಾಡ್ತೀವಿ, ನೆಕ್ಸ್ಟ್ ಇನ್ನೊಂದು ಹೊಸ ಬಾಟಲ್ ತೊಗೊಂಡು ಬಂದಾಗ ಅವೆರಡು ಎಣ್ಣೆನ ಮಿಕ್ಸ್ ಮಾಡಿದ್ರಾಯ್ತು ಅಂಥೇಳಿ ಕೆಲವೊಂದು ಸತಿ ನಾವು ಮಾಡಿರ್ತೀವಿ. ಆ ತಪ್ಪನ್ನು ಮಾಡಬಾರ್ದು. ಯಾಕಂದ್ರೆ ಓಲ್ಡ್ ಬಾಟಲ್ ನಾವು ಓಪನ್ ಮಾಡಿ ಬಹಳ ದಿನ ಆಗಿರ್ತೈತಿ. ಆವಾಗ ಏನಾಗ್ತೈತಿ, ಅದು ಓಲ್ಡ್ ಬಾಟಲ್ನಾಗಿರುವಂಥ ಅದೇನೋ ಒಂದು ಕೆಟ್ಟ ಕೆಟ್ಟದಾಗಿರುವಂಥ ಅಕಸ್ಮಾತ್ ಅದು ಎಣ್ಣೆ ಕೆಟ್ಟಿದ್ರೂ ಹೊಸ ಎಣ್ಣೆ ಜೋಡಿಗೆ ಮಿಕ್ಸ್ ಆಗಿ ಅದು ಸಹಿತ ಕೆಡುತ್ತೆ. ಇನ್ನು ಎಣ್ಣೆ ಕೆಟ್ಟೈತಿ ಅಂತೇಳಿ ನಾವು ಹೆಂಗೆ ತಿಳ್ಕೊಬೇಕಂದ್ರೆ, ಎಣ್ಣೆ ಏನಾಗ್ತೈತಿ, ಭಾಳ ಸ್ಟಿಕ್ಕಿ ಆಗ್ತೈತಿ, ಥಿಕ್ ಆಗಿರ್ತೈತಿ, ಕಲರೂ ಡಾರ್ಕ್ ಆಗಿರ್ತೈತಿ, ಸ್ಮೆಲ್ ಬಹಳ ಇರ್ತೈತಿ. ಸೊ ಈ ಥರ ಏನಾರು ಎಣ್ಣೆ ಇತ್ತಂದ್ರೆ ನಾನು ಅದನ್ನು ಚೆಲ್ಲಂಗಿಲ್ಲ, ಅದ್ರ ಬದಲಾಗಿ ಅದನ್ನು ನಾನು ದೀಪಕ್ಕೆ ಯೂಸ್ ಮಾಡ್ತೀನಿ. ಆಮೇಲೆ ನಾನು ದೀಪಕ್ಕಾದ್ರೂ ಸಹಿತ ಇದೇ ಎಣ್ಣೆನ ಯೂಸ್ ಮಾಡ್ತೀನಿ. ಯಾಕಂದರೆ ಈಗ ಪಾಮ್ ಎಣ್ಣೆನೂ ಸಹಿತ ಇದ್ರಷ್ಟೇ ಆಗ್ಬಿಟ್ಟೈತೆ ರೇಟ್, ಒಂದು ಹತ್ತು ಇಪ್ಪತ್ತು ರೂಪಾಯಿ ಅಷ್ಟೇ ಕಡಿಮೆ ಐತಿ. ಅದೆಲ್ಲಿ ಉಳ್ಸೋದು ಬಿಡ, ನಾನೇನು ಮಾಡ್ತೀನಿ, ಇದೇ ಎಣ್ಣೆ ಒಳಗನ ದೀಪಕ್ಕೂ ಹಾಕ್ತೀನಿ. ದೀಪಕ್ಕೂ ಹಾಕಿ ಅಡ್ಗೆನೂ ಹಾಕಿ ಇಷ್ಟೆಲ್ಲ ಹಾಕಿದ್ರೂ ಸಹಿತ ನಂದು ಒಂದು ತಿಂಗಳಿಗೆ ಭಾಳ ಆದ್ರೆ ಮ್ಯಾಕ್ಸಿಮಮ್ ಈಗ ಒಂದಿಷ್ಟು ಜನ ಎಲ್ಲರೂ ಬಂದಾರಂತ ಹೇಳಿ ಈಗ ಒಂದು ಲೀಟ್ ಒಂದು ನಾಲ್ಕು ಲೀಟ್ರದ ಎಣ್ಣೆ ಖಾಲಿ ಆಯ್ತು. ಅದರ್ವೈಸ್ ನಂದು ಎರಡು ಎರಡೂವರೆ ಅಥವಾ ಮೂರು ಮೂರು ಲೀಟ್ರಿಗಿಂತ ಕಡಿಮೆನೇ ನಂದು ಎಣ್ಣೆನ ಖರ್ಚು ಮಾಡಿರ್ತೀನಿ ನಾನು ಒಂದು ತಿಂಗಳಿಗೆ. ಈಗ ನಾ ಹೇಳಿರುವಂಥ ಟಿಪ್ಪನ್ನು ನೀವು ಫಾಲೋ ಮಾಡಿದ್ರೆ ಮ್ಯಾಕ್ಸಿಮಮ್ ನೀವು ಎಣ್ಣೆನ ಉಳಿಸ್ಬೋದು. ಎಣ್ಣೆ ಏನು ದುಡ್ಡಿನ ಸಂಬಂಧ ಏನು ಉಳಿಸೋದಿಲ್ಲ, ಎಣ್ಣೆ ನಮ್ಮ ಹೆಲ್ತಿನ ಸಲುವಾಗಿ ನಾವು ಉಳಿಸ್ಕೋಬೇಕಾಗ್ತೈತಿ. ಆಮೇಲೆ ಇನ್ನೊಂದು ಮೇಜರಾಗಿ ಎಣ್ಣೆ ನಾವು ಹೇಳಬೇಕು ಅಂದ್ರೆ, ನಾವೇನು ಫ್ರೈ ಮಾಡ್ತಿರ್ತೀವಲ್ಲ, ಫ್ರೈ ಮಾಡಿದ ತಕ್ಷಣ ನಾವು ತಾ ಒಗ್ಗರಣೆ ಹಾಕ್ತಿರ್ತೀವಲ್ಲ, ಒಗ್ಗರಣೆ ಒಳಗೆ ನಾವು ಒಗ್ಗರಣೆ ಹಾಕಿದ ತಕ್ಷಣ ನಾವು ಅದನ್ನು ಮುಚ್ಚಿಟ್ಬೇಕು ಮುಚ್ಚಿಡಬೇಕು. ಸೊ that ಅದ್ರದ್ದೇನು ನಾವು ಎನ್ಹ್ಯಾನ್ಸ್ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ಆಮೇಲೆ ಎಣ್ಣೆನೂ ಸಹಿತ ಅದ್ರ ಜೊತೆಗೆ ಸರಿಯಾಗಿ ಹೊಂದ್ಕೊಂಡು ಎಣ್ಣೆದು ಅಲ್ಲಿನೂ ಸಹಿತ ನಾವು ಎಣ್ಣೆನ ಉಳಿಸ್ಬೋದು. ಆಮೇಲೆ ಈ ಥರ ನಾವೇನಾದ್ರು ಫ್ರೈ ಮಾಡ್ತೀವಲ್ಲ, ಫ್ರೈ ಮಾಡಿದ ಎಣ್ಣೆನ ನಾನು ಏನು ಮಾಡ್ತೀನಿ, ಒಂದು ಸತಿ ಯೂಸ್ ಮಾಡ್ತೀನಿ. ಒಂದು ಸತಿ ಯೂಸ್ ಮಾಡಿ ಸೆಕೆಂಡ್ ಟೈಮ್ ಅದನ್ನು ನಾನು ಯೂಸ್ ಮಾಡೋಂಗಿಲ್ಲ. ಅಂದ್ರೆ ನಾನು ಅಷ್ಟು ಎಣ್ಣೆನೂ ಹಾಕಿರೋದಿಲ್ಲ ಫ್ರೈ ಮಾಡಬೇಕಾದ್ರೂ. ಆ ಫ್ರೈ ಮಾಡಿರೋ ಎಣ್ಣೆನ ಆ ಮಸ್ಲಿನ್ ಬಟ್ಟೆ ಅಥವಾ ಪ್ಯೂರ್ ಕಾಟನ್ ಬಟ್ಟೆ ಏನಿರುತ್ತಲ್ಲ ಅದ್ರೊಳಗೆ ಸೋಸ್ಕೋಬೇಕು. ಅದನ್ನು ಎಣ್ಣೆನ ಸೋಸ್ಕೊಂಡ್ರೆ ಅದ್ರದ್ದೆಲ್ಲ ಹೊಲಸು ಏನಿರ್ತೈತಿ ಎಣ್ಣೆ ಒಳಗೆ ಫ್ರೈ ಮಾಡಿರೋದು ಅದು ಹೋಗಿರುತ್ತೆ. ಆಮೇಲೆ ಅದನ್ನು ನಾನು ತ ಪಲ್ಯ ಒಗ್ಗರಣೆ ಹಾಕಕ್ಕೆ, ಸಾಂಬಾರು ಒಗ್ಗರಣೆ ಆ ಥರ ಎದಕ್ಕೂ ನಾನು ಬಳಸೋದಿಲ್ಲ. ಅದನ್ನು ಏನು ಮಾಡ್ತೀನಿ, ಏನಾದರೂ ಫ್ರೈ ಮಾಡೋದು ಇರ್ತೈತಲ್ಲ, ಈಗ ರವೆ ಹುರಿ ಉಪ್ಪಿಟ್ಟು ಮಾಡ್ಬೇಕಾದ್ರೆ ರವೆ ಹುರಿಯಾಕ, ಇಲ್ಲಾಂದ್ರೆ ಏನು ಪಲ್ಯ ಅದು ಮಾಡ್ಬೇಕಾದ್ರೆ ಹುರಿಯು ಇರ್ತಾವಲ್ಲ, ಆ ಟೈಮ್ ಒಳಗೆ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಆ ಫ್ರೈ ಮಾಡಿರೋ ಎಣ್ಣೆನ ಖಾಲಿ ಮಾಡ್ತೀನಿ. ಹಂಗೆ ಇದಿಷ್ಟು ನನ್ನ ಆಯಿಲ್ ಸೇವ್ ಮಾಡುವಂಥ ಟಿಪ್ಸ್ ಅಂತಲೇ ಹೇಳ್ತೀನಿ. ಇನ್ನು ನಂದು ವೆಯ್ಟ್ ಲಾಸ್ ಜರ್ನಿ ಎಲ್ಲಿಗೆ ಬಂತು ಅಂತ ಹೇಳಿ ಕೇಳಾಕತ್ತಿದ್ರು. ಹಂಗಾಗಿ ನನ್ನ ವೆಯ್ಟ್ ಲಾಸ್ ಜರ್ನಿದು
ನೀವು ನೋಡ್ಬೋದು, ನಂದು ಇದಕ್ಕಿಂತ ಮುಂಚೆ ಎಷ್ಟು ಪಫಿಯಾಗಿ ದಪ್ಪ ದಪ್ಪಂಗೆ ಕಾಣ್ಸಾಕತ್ತಿತ್ತು ಸ್ಕಿನ್. ಅಂದ್ರೆ ಒಂದು ಸ್ವಲ್ಪ ಫೇಸ್ ಫ್ಯಾಟ್ ಕಡಿಮೆ ಆದವ್ರ ಗತೆ ನನಗೆ ಫೀಲ್ ಆಗಾಕತ್ತೈತಿ. ನಿಮಗೆ ಹೆಂಗೆ ಅನ್ಸಾಕತ್ತೈತಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದು ರಿಯಲ್, ಇದ್ರೊಳಗೆ ಏನೂ ಫಿಲ್ಟ್ರ್ ಅದೇನೂ ಹಾಕಿಲ್ಲ ನಾನು, ಫುಲ್ ರಿಯಲ್ ಆಗೇ ಐತಿದು. ಈ ಥರ ನಂದು ಸ್ಕಿನ್ ಆಗೈತಿ, ಲೂಸ್ ಆಗಿತ್ತು. ಈಗ ನೋಡ್ರಿ ಒಂದು ಸಲ ಒಂಥರ ಅಂದ್ರೆ ಡೈಲಿ ಮಾಡತ್ತೀನಿ. ಈಗ ಟ್ವೆಲ್ತ್ ಡೇಸ್ ಕಂಪ್ಲೀಟ್ ಆಯ್ತು. ನಡು ಒಂದು ಎರಡು ದಿನ ಗ್ಯಾಪ್ ಮಾಡೀನಿ. ಗ್ಯಾಪ್ ಅಂದ್ರೇನು, ಊಟ ಮಾಡೀನಿ, ರಾತ್ರಿ ಊಟ ಮಾಡೀನಿ. ನಮ್ಮ ತಂಗಿದ ಬರ್ತಡೇ ಐತಲ್ಲ, ಹಾಗಾಗಿ ರಾತ್ರಿ ಊಟ ಮಾಡೀನಿ. ಸೊ ಅದಾದಮೇಲೆ ಮಾರ್ನಿಂಗ್ ಡ್ರಿಂಕ್ ಅಂತೂ ಡ್ರಿಂಕ್ ಅಂತೂ ನಾನು ಫೋರ್ ಡೇಸದ್ದು ಶೇರ್ ಮಾಡೀನಿ, ಅದೇ ನಂದು ಕಂಟಿನ್ಯೂ. ಹಾಗಾಗಿ ಮಾರ್ನಿಂಗ್ ಡ್ರಿಂಕ್ ಅಂತೂ ಹಾಕಿಲ್ಲ. ಸೊ ಇವತ್ತೇನು ಮಾಡೀನಿ, ನಂದು ಮಧ್ಯಾಹ್ನದ ಲಂಚ್ ಏನಿರ್ತೈತಿ ಅದನ್ನು ಶೇರ್ ಮಾಡೀನಿ. ಮಧ್ಯಾಹ್ನ ಲಂಚ್ ಆ್ಯಸ್ ಯೂಶ್ವಲ್, ಬಟ್ ಅದ್ರೊಳಗೆ ಮೇನ್ಲಿ ನಾನು ರಾ ವೆಜಿಟೇಬಲ್ನ ತೊಗೊಳಕತ್ತೀನಿ. ಊಟ ಕಡಿಮೆ, ರಾ ಒಂದು ಚಪಾತಿ ಒಂದಿಷ್ಟೇ ಅನ್ನ, ರಾ ವೆಜಿಟೇಬಲ್ಸ್ ಮನೆಯೊಳಗೆ ಏನಿರ್ತೈತಿ ಅದನ್ನು ತೊಗೊತೀನಿ. ಪರ್ಟಿಕ್ಯುಲರಾಗಿ ಇದೇ ತೊಗೋಬೇಕು ಅದೇ ತೊಗೋಬೇಕಂತ ಏನಿಲ್ಲ. ಸೊ ಸಂಡೆಕೊಮ್ಮೆ ನಮ್ಮಲ್ಲಿ ಸಂತೆ ಆಗುತ್ತೆ. ಸಂತೆ ಒಳಗೆ ಅವ್ರು ಏನು ತೊಗೊಂಬಂದಿರ್ತಾರೆ ವೆಜಿಟೇಬಲ್, ಅದನ್ನು ನಾನು ಅದ್ರೊಳಗನ ಕಟ್ ಮಾಡಿ ಇಟ್ಕೊತೀನಿ ಪ್ಲೇಟ್ ಒಳಗೆ ತಿನ್ನೋಕೆ. ನಾನು ಆಯಿತು, ನಮ್ಮ ಮನೆಯವರಿಗೆ, ಮಗನಿಗೆ, ಎಲ್ಲರಿಗೂ ನಾವು ಈ ಥರ ಹೆಲ್ದಿ ಫಾಲೋ ಮಾಡತ್ತಿ. ನಮ್ಮ ಮನೆಯೊಳಗೆ ಯೂಶ್ವಲಿ ನಾವು ವೆಜಿಟೇಬಲ್ ನಮ್ಮ ಮನೆಯವ್ರು ಭಾಳ ಇಷ್ಟಪಡ್ತಾರೆ. ಕಾಳು ಕಡಿಕಿನೂ ವೆಜಿಟೇಬಲ್ ಭಾಳ ಇಷ್ಟ ಅವರಿಗೆ. ಅವ್ರು ಯಾವಾಗಾದರೂ ತಂದೆ ಇರ್ತಾರೆ. ಇದನ್ನೇ ರೊಟೀನ್ ಯಾವಾಗಲೂ ಫಾಲೋ ಮಾಡತ್ತಿದ್ದೆ. ಆದ್ರೂ ಅದು ಯಾಕೋ ಗೊತ್ತಿಲ್ಲ. ಬಟ್ ಈಗೇನು ಮಾಡೀನಿ, ನೈಟು ಆರು ಗಂಟೆ ನಂತರ, ಸಾಯಂಕಾಲ ಆರು ಗಂಟೆ ನಂತರ ಏನೂ ತಿನ್ನಂಗಿಲ್ಲ, ಬರೀ ನೀರು ಕುಡಿದು, ಬೆಳಗ್ಗೆ ಹತ್ತು ಗಂಟೆಗೆ ಟಿಫಿನ್. ಈ ಥರ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಫಾಸ್ಟಿಂಗ್ ಟೈಪ್ ಮಾಡತ್ತೀನಿ. ಸೊ ನೋಡ್ಬೇಕು, ಈಗ ನನಗೇನೋ ಅನ್ಸಿತ್ತು ಒಂದು ಸ್ವಲ್ಪ ಫೇಸ್ ಫ್ಯಾಟ್ ಕಡಿಮೆ ಆದವ್ರ ಗತೆ ನನಗೆ ಫೀಲ್ ಆಗತೈತಿ. ಸೊ ಇನ್ನು ಫರ್ದರ್ ಇನ್ನು <laughs> ಒನ್ ಮಂತಿಂದ ಚಾಲೆಂಜ್ ತೊಗೊಂಡೀನಿ, ಗೊತ್ತಿಲ್ಲ ಎಷ್ಟೆಷ್ಟು ಹೋಗ್ತೈತೆ ಅಂತ ಹೇಳಿ. ಹೋಪ್ ಫಾರ್ the best ಅಂತ ಹೇಳಿ. ನಿನಗೆ ಓದೋದು ಹೇಳತ್ತೀನಿ ನೋಡು. T H I T T H I T things N G
T H I T things N G S things
G S T H T H I N G S things
T H I N C G S things A
G S things A ಇದೇನು ಹೇಳು, ಇದೇನು ಹೇಳು, P A R T ಹ್ಞೂ ಹೇಳು, ಬಡ ಬಡ ಹೇಳು.
part F O F O the body
O F the ಇದು ಹೇಳು, B O D Y body T H A T that
B O D Y body T H A T that P I P L A Y S
ಇದು ಹೇಳು, P L ಅದು hmm Play. P P L A Y, play.
Place. Play.
P L A, P L A, play.
P L A Y, play.
Place.
Plays.
A.
A.
Specific.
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 S P E.
S P E.
C I.
C I.
F I C.
F I C.
Specific.
Specific.
Role.
Role.
R O L E, role.
R O L E, role.
Is.
Is.
C A.
C A.
Double L E D.
Double L E D.
Called.
Called.
ಹೇಳು, ಇದೇನು?
Called.
Hmm
A N N.
Hmm
O R A A O R A G.
O R G.
O O R G A N.
Hmm Organ.
Organ. Organ.
Good boy. ಹಿಂಗ ಟ್ರೈ ಮಾಡ್ಬೇಕು, organ.
Organ.
Hmm S U C
S S U C H.
Hmm such.
Such.
Such as.
Such as.
The.
The.
ಇದು ಹೇಳು.
D H E A R T.
H. H E A R T.
Heart.
Hmm heart.
Heart.
ಇದು ಹಾರ್ಟ್. ಇದು B.
B R A I N G.
N ಅಷ್ಟೇ. B R A I N.
Brain.
Brain.
Brain, brain.
And.
And.
Hmm
S S K.
ಇಷ್ಟೋ ತನಕ ಅದ್ದುಗ ಹೋಮ್ವರ್ಕ್ ಮಾಡಿಸಿದೆ. ಅವನು ಹೋಮ್ವರ್ಕ್ ಮಾಡಿ ಆಟ ಆಡೋಕ್ಕೆ ಹೋದ. ಇವತ್ತೇ ಫಾರ್ the first time ಇಷ್ಟು ಎರಡು ವರ್ಷ ಆಯ್ತು, ಅವ ಮೂರು ವರ್ಷ ಆಯ್ತು ಅವ ಸ್ಕೂಲಿಗೆ ಹೊಂಟು, ಇವತ್ತೇ ಇಷ್ಟು ಫಾಸ್ಟಾಗಿ ಅವ ಹೋಮ್ವರ್ಕ್ ಮಾಡಿದ್ದ. ವಿತಿನ್ ಹಾಫ್ ಆ್ಯನ್ ಅವರ್ ಒಳಗೆ ಎಲ್ಲ ಹೋಮ್ವರ್ಕು ಕಂಪ್ಲೀಟ್ ಮಾಡಿ, ಲೆಸನ್ ರೀಡಿಂಗ್ ಇತ್ತು, ಎಲ್ಲ ಮುಗಿಸಿ ಆಟ ಆಡೋಕ್ಕೆ ಹೋದ. ಇವತ್ತೇನು ಚಲೋ ಬುದ್ಧಿ ಕೊಟ್ಟಾನ ದೇವ್ರಿಗೆ ಗೊತ್ತಿಲ್ಲ. ದಿನ ಹಿಂಗೆ ಇರಲಿ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ವಾ ಬಂಗಾರ, ಇಲ್ಲಿ ನೋಡ್ರಿ, ಇದು ಬಂಗಾರ ಎದ್ದೈತಿ. ಇದು ಬಂಗಾರ, ಉಡಾಳ್ ಬಂಗಾರ ಎದ್ದೈತಿ ಇದು. ಹೇಳಲಿ, say hi everyone. Okay friends, ಮತ್ತೆ ಸಿಗ್ತೀನಿ ನಿಮಗೆ.
ನಮ್ಮ ಚೋಟಾ ಚಾಂಪಿಯನ್ ಎದ್ದ ತಕ್ಷಣ ಮಮ್ಮಿ ಏನಾರ ಬಿಸ್ಕಿಟ್ ಕೊಡು ಅಂತ ಹೇಳಂದ. ಸೊ ಅವನಿಗಂತ ಹೇಳಿ ಇದು ಡಾಕ್ಟರ್ ಬರೆದು ಕೊಟ್ಟಿರೋದು ಬಿಸ್ಕಿಟ್. ಹಾಗಾಗಿ ಇದನ್ನು ಅವನಿಗೆ ತಿನ್ಸಕತ್ತೀನಿ. ಇಬ್ಬರು ತಿಂತಾರೆ ಬಿಸ್ಕಿಟ್. ಇದು ಭಾಳ ಇಷ್ಟ ಅವರಿಗೆ, ಚಾಕ್ಲೇಟ್ ಫ್ಲೇವರಿಂದ ಐತಿ. ಸೊ ಈ ಬಿಸ್ಕಿಟನ್ನು ತಿಂದು ಇವತ್ತಿನ ಸಾಯಂಕಾಲ ಸ್ನ್ಯಾಕ್ಸ್ ಆಗ್ಬಿಡ್ತೈತೆ ಒಂದು. ಹಾಗಾಗಿ ಇವತ್ತಿನ ನನ್ನ ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ನೋಡತ್ತಿರೋ ಎಲ್ಲರಿಗೂ thank you so much ಅಂತ ನಾ ಹೇಳ್ತಾ, ಇನ್ನಷ್ಟು ಜಾಸ್ತಿ ಜನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ಇವತ್ತಿನ ವ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ.